ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಉಪ್ಪಿಟ್ಟು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈಗ ಇದನ್ನೆಲ್ಲ ಕೊಯ್ದಿಟ್ಕೊಂಡಿನಿ ನೋಡಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಹಾಗೆ ಒಂದು ಸ್ವಲ್ಪ ಶೇಂಗಾ ತೊಗೊಂಡಿನಿ. ಇದು ಮನೆಯಲ್ಲಿ ಒಡೆಸ್ಕೊಂಬಂದಿರೋ, ಅಂದರೆ ಗಿರಣಿಗೆ ಒಡೆಸ್ಕೊಂಬಂದಿರೋ ರವೆಯಿಂದ ಉಪ್ಪಿಟ್ಟು ಮಾಡ್ತಿದ್ದೀನಿ. ಇದು ಭಾಳ ಟೇಸ್ಟಿಯಾಗಿರ್ತದೆ, ನೋಡಿ ಹೇಗೆ ಮಾಡ್ತೀನಿ ಅಂತ. ಈಗ ಮೊದಲಿಗೆ ಬೊಗಣಿ ಇಟ್ಟಿನಿ, ಒಂದು ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ ಕಾಯೋಕ್ಕೆ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ ನೋಡಿ. ಈಗ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ತಿದ್ದೀನಿ. ಅವು ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ನೋಡಿ. ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಶೇಂಗಾ ಹಾಕಿದ್ದೀನಿ ನೋಡಿ. ಶೇಂಗಾನು ಒಂದು ಸ್ವಲ್ಪ ಫ್ರೈ ಮಾಡಿ ಈಗ ಕರಿಬೇವು ಸೊಪ್ಪು ಹಾಕಿದ್ದೀನಿ ಒಂದು ಸ್ವಲ್ಪ. ಇದನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಒಂದೆರಡು ನಿಮಿಷ ಫ್ರೈ ಮಾಡಿದರೆ ಸಾಕು. ಇದಾದಮೇಲೆ ಈಗ ಕೊಯ್ದಿರೋ ಉಳ್ಳಾಗಡ್ಡಿನ ಹಾಕ್ತೀನಿ ನೋಡಿ. ಈ ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಏನು ಗೋಲ್ಡನ್ ಕಲರ್ ಬರಬೇಕು ಅಂತೇನಿಲ್ಲ. ಫ್ರೈ ಅಂದರೆ ಮೂರರಷ್ಟು ಫ್ರೈ ಆದರೆ ಅಷ್ಟೇ ಸಾಕು, ಪೂರ್ತಿಯಾಗಿ ಏನು ಫ್ರೈ ಆಗೋದು ಬೇಡ. ಒಂದು ಸ್ವಲ್ಪ ಎಣ್ಣೆನೂ ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ, ಅಂದರೆ ಒಂದು ಚಮಚದಷ್ಟು ಅಷ್ಟೇ ಜಾಸ್ತಿ ಹಾಕಬೇಕಾಗ್ತದೆ ಇದಕ್ಕೆ, ಯಾಕಂದರೆ ಉದುರು ಉದುರು ಆಗ್ತದೆ. ಈಗ ಆದಮೇಲೆ ಈಗ ನೀರು ಹಾಕ್ತಿದ್ದೀನಿ ನೋಡಿ. ನಾವು ರವೆ ಎಷ್ಟು ತೊಗೊತೀವೋ ಅದರ ಎರಡರಷ್ಟು ನೀರು ಹಾಕಬೇಕು ನೋಡಿ. ನೀರು ಹಾಕ್ತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನೋಡಿ. ಈಗ ಒಂದು ಸ್ವಲ್ಪ ಕಲಸಿ ನೀರು ಕುದಿಯೋ ತನಕ ಬಿಡಬೇಕು. ಬಿಟ್ಟು ಒಂದು ಸ್ವಲ್ಪ ಮುಚ್ಚಿ ಫ್ಲೇಮ್ ಜಾಸ್ತಿ ಮಾಡಬೇಕು, ಉರಿನ ಸ್ವಲ್ಪ ಜಾಸ್ತಿ ಮಾಡಬೇಕು. ಇದು ನಾವು ಗಿರಣಿಗೆ ಒಡೆಸ್ಕೊಂಬಂದಿರೋ ರವೆ, ಗೋಧಿ ಒಡೆಸಿರೋದು. ಇದರಲ್ಲಿ ಹಿಟ್ಟು ಅದೆಲ್ಲ ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡಿರೋದು ರವೆ. ಮನೆಯಲ್ಲಿ ಮಾಡೋದು ಇದು ಭಾಳ ರುಚಿಯಾಗಿರ್ತದೆ. ಇದು ಯಾರೂ ಜಾಸ್ತಿ ಮಾಡಲ್ಲ ಇವಾಗ, ಮೊದಲೆಲ್ಲ ಮಾಡ್ತಿದ್ರು. ನಮ್ಮ ಅತ್ತೆ ಕಾಲದಿಂದಲೂ ಮಾಡ್ತಿದ್ದಾರೆ, ನಾನು ಅದೇ ಥರನೇ ಮಾಡ್ತೀನಿ. ಈಗ ನೀರು ಕುದೀತಾ ಇದೆ ನೋಡಿ.
ನೀರು ಕುದಿಯೋವಾಗ ರವಾನ ಹಾಕ್ಬೇಕು ನೋಡಿ. ಈಗ ರವೆ ಹಾಕ್ತಿದ್ದೀನಿ ನೋಡಿ. ಸಣ್ಣಕ್ಕೆ ಹಾಕಿ ಕಲಿಸ್ಕೊಬೇಕು, ನಿಧಾನವಾಗಿ ಕಲಿಸ್ಬೇಕು. ಇದೇನು ಗಂಟೇನು ಆಗಲ್ಲ, ಯಾಕಂದರೆ ದಪ್ಪನ ರವೆ ಇರ್ತದಲ್ಲ, ಅದಕ್ಕೆ ಗಂಟೇನು ಆಗಲ್ಲ. ಒಂದು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ಬೇಕು ಇದಕ್ಕೆ. ಸಣ್ಣ ರವಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಬೇಕು, ಯಾಕಂದರೆ ಕುದಿಬೇಕು, ಇಲ್ಲಾಂದರೆ ಹೊಟ್ಟೆ ಸರಿ ಇರಲ್ಲ. ಇದು ಕುದಿಲಿಲ್ಲ ಅಂದರೆ ಇದು ಕರೆಕ್ಟಾಗಿ ಮೆತ್ತಗೆ ಕುದ್ರೇ ಅಷ್ಟು ಟೇಸ್ಟಾಗಿರ್ತದೆ, ರುಚಿಯಾಗಿರ್ತದೆ ನೋಡಿ. ಈ ಥರ ಹಾಕಿ ಕಲಿಸ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತದ. ಈಗ ಆಲ್ಮೋಸ್ಟು ರೆಡಿ ಆದಂಗೆ ನೋಡಿ ಉಪ್ಪಿಟ್ಟು. ಇದು ನಮ್ಮ ಕಡೆ ಬಾಣಂತಿಯರಿಗೆ ಎಲ್ಲರಿಗೂ ಮಾಡ್ತಾರೆ ಈ ಥರ ಇದ್ದದ್ದು. ಇದು ಶಾಪ್ನಲ್ಲೇ ತರೋ ರವೆ ಅಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಮಾಡ್ತಾರೆ, ರುಚಿಯಾಗಿರ್ತದೆ. ಅದಕ್ಕೋಸ್ಕರ ಈಗ ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ ನೋಡಿ. ಉಪ್ಪಿಟ್ಟು ರೆಡಿ ಆಯಿತು. ಈ ಥರ ಆಗ್ತದೆ ನೋಡಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗದಂತ ಹೇಳಿ. ಈಗ ಒಲೆ ಆಫ್ ಮಾಡ್ತೀನಿ ನೋಡಿ. ಈಗ ಒಂದು ತಟ್ಟೆಗೆ ಹಾಕ್ಕೊತಿದ್ದೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಮೊಸರು ತೊಗೊಂಡೀನಿ. ನೀವೇನು ಬೇಕಾದರೂ ತೊಗೋಬೋದು, ಚಟ್ನಿ ತೊಗೋಬೋದು, ಮೊಸರು ತೊಗೋಬೋದು. ಹಾಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ತಿದ್ದೀನಿ ನೋಡಿ, ಮಾವಿನಕಾಯಿ ಚಟ್ನಿ. ಇದ್ರ ಜೊತೆ ತಿಂದರೆ ಭಾಳ ಟೇಸ್ಟಿಯಾಗಿರ್ತದೆ. ನಾವು ಜಾಸ್ತಿ ಇದರಿಂದನೇ ತಿನ್ನೋದು, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ತಿದ್ದೀನಿ ನೋಡಿ. ಭಾಳ ಟೇಸ್ಟಿಯಾಗಿರ್ತದೆ ಇದು. ಅಂದರೆ ಜಾಸ್ತಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಇದು ಜಾಸ್ತಿ ಮಾಡ್ತೀವಿ ನಾವು, ಜಾಸ್ತಿ ಮಾಡ್ತಾರೆ ಎಲ್ಲರೂ. ಈಗ ಒಂದು ಸ್ವಲ್ಪ ಕಡಿಮೆ ಆಗಿದೆ ಮಾಡೋದು. ಈಗ ಟ್ರಾವೆಲ್ ಆಗಿದ್ದು ನಾವು ಒಂದು ಫಂಕ್ಷನ್ಗೆ ಹೋಗ್ತಿದ್ದೀವಿ, ನಾಮಕರಣದ ಫಂಕ್ಷನ್ಗೆ. ನೋಡಿ ಮಳೆ ಎಷ್ಟಾಗಿದೆ ಅಂತ, ಎಲ್ಲ ಕಡೆಯೂ ಮಳೆನೇ ಇದೆ, ನೀರಂದರೆ ನೀರು. ನೋಡಿ ಈಗ ನಾಮಕರಣ ಶಾಸ್ತ್ರ ಮಾಡ್ತಿದ್ದಾರೆ ನೋಡಿ. ಅವರಿಗೆ ಬಟ್ಟೆ ಕೊಡ್ತಿದ್ದಾರೆ ಮಗು ತಾಯಿ ತಂದೆಯವರು. ನಮ್ಮ ಕಡೆ ಇದೇ ಥರ ಮಾಡ್ತಾರೆ ನೋಡಿ. ಅದು ತೊಟ್ಲು ನೋಡಿ, ನಾಮಕರಣಕ್ಕೆ ರೆಡಿ ಮಾಡಿರೋದು.
ನೋಡಿ, ಅದೇ ಮಗು, ಅದೇ ಮಗುದೇ ನಾಮಕರಣ ಇರೋದು ನೋಡಿ. ಈಗ ಊಟ ಮಾಡಿ ಮತ್ತೆ ವಾಪಸ್ ಬರ್ತಿದ್ದೀವಿ ನೋಡಿ. ಆವಾಗಲೂ ಮಳೆನೇ ಇತ್ತು ಜಾಸ್ತಿ ನೋಡಿ. ಅಲ್ಲಿಂದ ಇಲ್ಲಿಗೆ ಮಳೆನೇ ಜಾಸ್ತಿ. ಮಳೆಗೆ ಹೋಗಿವಿ, ಮಳೆಗೆ ಬಂದಂಗಾಯಿತು ನಮ್ಮದು. ನಮ್ಮ ಟ್ರಾವೆಲ್ ಮಾಡಿರೋದೆಲ್ಲ ಮಳೆದಾಗೆ ಆಗ್ಯದ. ಅಲ್ಲಿ ಮನೆಯಲ್ಲಿನೂ ಮಳೆನೇ ಇತ್ತು. ಅಂದರೆ ಒಂದು ಸ್ವಲ್ಪ ದೊಡ್ಡ ಮನೆ ಇರೋದಕ್ಕೆ ಏನಾಗಲಿಲ್ಲ, ಎಲ್ಲ ಒಳಗಡೆನೇ ಆಯಿತು, ಹೊರಗಡೆ ಏನು ಮಾಡಿಲ್ಲ ಅವರು ಮನೆಯಲ್ಲೇ ನೋಡಿ.
ಗಿರಿರಾರ ಗುಡ್ಯಾಗ ಗುಡ್ಡಕ ನಡೆದಾರ ತುಮಕೂರಿನ ಶ್ರೀ ವಿಶ್ವರಾಧ್ಯ.
ನೋಡಿ, ಇದು ಮತ್ತೆ ಮನೆಗೆ ಬರೋದು. ಎಲ್ಲಿ ನೋಡಿದರೂ ಮಳೆನೇ ಇದೆ. ಮನೆಗೆ ಬರೋ ತನಕ ಮಳೆನೇ. ಇಲ್ಲಿ ಸ್ವಲ್ಪ ಇಲ್ಲ. ಇದು ರೇನ್ಬೋ ಬಿದ್ದಿದೆ ನೋಡಿ, ನಿಮ್ಗೆ ತೋರಿಸ್ಬೇಕಂತಲೇ ವಿಡಿಯೋ ಮಾಡಿದ್ದೆ ನಾನು. ರೇನ್ಬೋ ಕಾಣಿಸ್ತಿದೆಯಾ ನಿಮಗೆ? ರೇನ್ಬೋ ಅಂದರೆ ಕಾಮನ್ ಬಿಲ್ಲು, ಕಾಮನ್ ಬಿಲ್ಲು ಕಾಣಿಸ್ತಿದೆ ಅಲ್ವಾ? ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಇವಾಗ ಇವಾಗ ಯಾರೂ ನೋಡ್ತಿಲ್ಲ, ಕಾಣಿಸ್ತಿಲ್ಲ ಅದು. ಇವಾಗೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ. ಕಾಮನ್ ಬಿಲ್ಲು ನೋಡಿ, ಸೂಪರಾಗಿ ಕಾಣಿಸ್ತಿದೆ ಅಲ್ವಾ? ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.